ನಮಸ್ತೆ ವೀಕ್ಷಕರೇ, ನಾನು ನಿಮಗೆ ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ, ನಾನೊಂದು ಊರಹಬ್ಬಕ್ಕೆ ಹೋಗ್ತಾ ಇದ್ದೀನಿ, ನನ್ನ ಗೆಳೆಯನೂರಲ್ಲಿ ನಡೀತಕ್ಕಂಥ ಹಬ್ಬದ ಸಂಪೂರ್ಣ ಮಾಹಿತಿನ ನಾನು ನಿಮ್ಗೆ ಕೊಡ್ತೀನಿ ಅಂತ. ಕಳೆದ ವಿಡಿಯೋದಲ್ಲಿ ಕೊಡೋಕ್ಕಾಗಲಿಲ್ಲ, ಅದೇ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದಯವಿಟ್ಟು ಕೊನೆವರೆಗೂ ವಿಡಿಯೋನ ನೋಡಿ.
ಮಲ್ಲಿಕಾ, ಈ ದೇವಸ್ಥಾನದ ವಿಶೇಷತೆಗಳು ಹೇಳ್ತೀಯ ಹಂಗೆ?
ತ್ರಿದೇವತೆಗಳು ನೆಲೆಸಿರುವಂಥ ವಿಶೇಷತೆ ಅದ್ಭುತವಾಗಿರೋದು.
ಆ ತ್ರೀ ದೇವತೆಗಳು ಯಾರ್ಯಾರು ಅಂತ ಹೇಳ್ತೀರಾ? ಆ ಮೂರು ದೇವತೆಗಳು ಯಾರ್ಯಾರು ಅಂತ ಹೇಳ್ತೀರಾ?
ದೈತಮ್ಮ, ಮಾಯಮ್ಮ, ಮತ್ತೆ ಕೊಣೆ ಚಿಕ್ಕಮ್ಮ
ಒಂದು ದೈತಮ್ಮ, ಮಾಯಮ್ಮ, ಉಮಾಮಹೇಶ್ವರಿ.
ಆ ಕಡೆ.
ಧನ್ಯವಾದ, ಧನ್ಯವಾದ.
ಇವ್ರ ಊರು ಬಂದು ನಾಗಮಂಗಲದ ಪಕ್ಕದಲ್ಲಿರುವ ಬೀರೇಶ್ವರಪುರ. ಆದರೆ ಇವರು ಪೂಜೆಗೆ ಬಂದಿದ್ದು ಉಳ್ಳೇನಹಳ್ಳಿಯ ಮಾಯಮ್ಮ ದೇವಸ್ಥಾನಕ್ಕೆ. ಅದಕ್ಕೆ ನಾನು ಇತಿಹಾಸವನ್ನು ಕೇಳ್ತಿದ್ದೆ.
ಬೀರೇಶ್ವರಪುರ ಇಲ್ಲಿಗೆ ಬರೋದು ಕಾರಣ ಮೂಲ ದೇವತೆ ಇಲ್ಲಿ ನೆಲೆಸಿದ್ದಾರೆ. ಭರತ್ ಅವರೇನೋ ಹೇಳ್ತಿದ್ದಾರೆ, ಕಟ್ ಮಾಡು, ಆಮೇಲೆ ಹೇಳ್ತೀನಿ, ಕಟ್ ಮಾಡಿ.
ರೋಗ ಬಂದು ನರಳ್ತಿರ್ಬೇಕಾದ್ರೆ ಈ ದೇವ್ರನ್ನ ಹತ್ರ ಬಂದು ಕೇಳ್ಕೊಂಡ್ರಂತೆ, ನಾವು ವರ್ಷಕ್ಕೆ ಮರಿ ಕೊಡ್ತೀನಿ, ನಿಮ್ಗೊಂದು ಬಲಿ ಕೊಡ್ತೀನಿ, ಅದಕ್ಕೋಸ್ಕರ ಎಲ್ಲ ಗಾಯ ಎಲ್ಲ ಕಾಯಿಲೆ ಎಲ್ಲ ವಾಸಿ ಮಾಡಿ ಅಂತ ಹೇಳಿದಾಗ ಈ ದೇವರು ವಾಸಿ ಮಾಡಿದಾಗ ಅದಕ್ಕೆ ವರ್ಷ ವರ್ಷ ಬಂದು ಪೂಜೆ ಮಾಡ್ಕೊಂಡು ಹೋಗಿ ಮನೆ ಹತ್ರ ಮರಿ ಬಲಿ ಕೊಡೋದು.
ಓಕೆ. ಹಾಂ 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 ಹಾಂ. ಹೌದಾ? ಅದ್ಭುತವಾದ ವಿಚಾರವನ್ನು ತಿಳಿಸ್ಕೊಟ್ರಿ, ಧನ್ಯವಾದ.
ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಭರತ್ ಅವರು ಚಿಕ್ಕದಾಗಿ ಚೊಕ್ಕವಾಗಿ ಈ ದೇವರ ವಿಶೇಷತೆಯನ್ನು ನಮಗೆ ತಿಳಿಸ್ಕೊಟ್ರು. ಭರತ್ ಅವರಿಗೆ ಧನ್ಯವಾದ.
ನೀವೇನ ಇಟ್ಕೊಂಡ್ರು, ನಾನೇನ್ ಮಾಡ್ಲಿ ಇವಾಗ? ನಂಗೂ ಇಕ್ತಾನೆ ಭರತ. ಇವ್ರ ಹೆಸರು ಭರತ, ಇವ್ರ ಹೆಸರು ಮಲ್ಲಿಕಾ, ಇವ್ರ ಹೆಸರು ಮಲ್ಲಿಕಾ, ಇವ್ರ ಹೆಸರು ಭರತ.
ನಮ್ಮ ಹುಡುಗರಿಗೆ ಭಕ್ತಿ ಸ್ವಲ್ಪ ಜಾಸ್ತಿ.
ಭಕ್ತಿಯ ಪರಾಕಾಷ್ಠೆ. ಇವನಿಗೆ ಸ್ವಲ್ಪ ಸಂಕಟ ಆಗಿದೆ ಸ್ನೇಹಿತರೆ. ಏನಕ್ಕೆ ಅಂತಂದ್ರೆ ಪೂಜೆಗೆ ಎರಡು ಜಿಪ್ ಬಾಳೆಹಣ್ಣು ಕೊಟ್ಟಿದ್ದ, ಅವ್ರು ಎರಡೆರಡು ಬಾಳೆಹಣ್ಣು ಕೊಟ್ಟರು, ಅದಕ್ಕೆ ಸ್ವಲ್ಪ ದುಗುಡದಲ್ಲಿದ್ದಾರೆ. ಇವಾಗ ನಾವ್ ಎಲ್ಲಿಗೆ ಹೋಗ್ತಾ ಇರೋದು? ಇವಾಗ ನಾವ್ ಎಲ್ಲಿಗೆ ಹೋಗ್ತಾ ಇರೋದು?
ತೊಂದರೆ ಇಲ್ಲ ಬಿಡು ಬರುತ್ತೆ. Thank you. ಈಗ ನಾವು ಕೋಣೆ ಚಿಕ್ಕಮ್ಮ ದೇಗುಲ.
ಕೋಣ ಚಿಕ್ಕಮ್ಮ ದೇಗುಲಕ್ಕೆ ಹೋಗ್ತಾ ಇದೀವಿ.
ಆಯ್ತಲ್ಲ ರಘುವೀರ್ ದೇಸಾಯಿ ಸ್ನೇಹಿತರೆ. ಕಾಯಿ ತರ್ಬೇಕಾಯ್ತಲ್ಲ, ಕಾಯಿ ಒಂದು ಹೋಗ್ಬಿಟ್ಟಿತ್ತು, ಅದೇ ತರ್ಬೇಕಾಯ್ತು.
ಈ ಕೋಣೆ
ತಿರ್ಕೊಂಡು ತರ್ತೀನಿ ನಾನೇ.
ತಗೋಬರು. ಈ ದೇವಿ ವಿಶೇಷತೆ ಏನಾದ್ರು?
ಇಲ್ಲ, ಅದು ಮೂರು ದೇವ್ರು ಸೇರಿಸಿ ಒಂದೇ.
ಹೌದಾ? ಹಾ ಹಾ.
ಒಂದ್ಬಿಟ್ಟು ಒಂದು ಕಾಲ ಅನ್ಸುತ್ತೆ.
ಹ್ಮ್ ಹ್ಮ್. ಇವರು ಕೋಣ ಚಿಕ್ಕಮ್ಮ.
ಇದು ವಾತ ಮ್ಯಾ.
ಏ ಸ್ನ್ಯಾಪ್ ಅಲ್ಲ ಬ್ರೋ.
ನಮ್ಮ ಸ್ನೇಹಿತ ಸ್ವಲ್ಪ ದೂಡ ಆಗವನೆ ಅಂತ ಅವಾಗಲೇ ಹೇಳಿದ್ನಲ್ಲ,
ಅಲ್ಲ ಅಣ್ಣ,
ಕೊಡ್ಲಿಲ್ಲ ನೀನು, ಅದಕ್ಕೆ ಬಾಳೆಹಣ್ಣು ಕೇಳ್ತಾ ಇದ್ದೀನಿ.
ಅಲ್ಲಿ ಆಗಿದ್ದೇನು ಅಂತ ನಿಜ ಕಥೆನ ಹೇಳ್ತೀನಿ ಕೇಳಿ. ಇವಾಗ
ಬಾಳೆಹಣ್ಣು ಕೊಟ್ಟೇ ಇಲ್ಲ ಬಾಳೆಹಣ್ಣು ಕೊಟ್ಟೇ ಇಲ್ಲ.
ಕೊಟ್ಟವ್ರು ನಂಗೆ.
ಪೂಜಾರಿ ಮೇಲೆ ಜಗಳಕ್ಕೆ ಹೋಗವನೆ.
ಬಾಳೆಹಣ್ಣು ಕೊಡಿ.
ಬಾಳೆಹಣ್ಣೆ ಕೊಟ್ಟಿಲ್ಲ, ಪೂಜಾರಿ ಮೇಲೆ ಜಗಳಕ್ಕೆ ಹೋಗೋ.
ಆದ್ರೂ ಎರಡು ಬಾಳೆಹಣ್ಣು ಎಕ್ಸ್ಟ್ರಾ ಇಸ್ಕೊಂಬಂದ.
ಹಾಂ, ಎಕ್ಸ್ಟ್ರಾ ಇಸ್ಕೋದೌದೆ.
ಅಂದ್ರೆ ಮಾಡ್ಸಿಲ್ವಲ್ಲ, ನಮ್ಮ ಮನೆ ಒಂದು ಅವ್ರ ಮನೆ ಒಂದು ಪ್ರಸಾದ.
ಇಲ್ಲ, ಮತ್ತೆ ಕೊಟ್ಬಿಡ್ಬೇಕಾಯ್ತು.
ರಿಕ್ವೆಸ್ಟ್ ಮಾಡಿದರೆ ಓಕೆ, ಆರ್ಡ್ರ್ ಮಾಡ್ತಾನೆ, ಕೊಟ್ಟೆ ಇದ್ದೇ ಕೊಡ್ರಿ ಅಂತ.
ಎರಡು ಬಾಳೆಹಣ್ಣು ಎಕ್ಸ್ಟ್ರಾ ಸಿಗ್ತಾ?
ಹ್ಞೂ,
ಆ್ಯಕ್ಚುಲಿ ಅದೇ ನಿಜವಾದ ಪ್ರಸಾದ ಅದೇ.
ಪ್ರಸಾದ ಹೌದು. ಹ್ಞೂ.
ಗಂಟೆ ಬಾರಿಸೋದ್ರ ಮುಖಾಂತರ ಇವತ್ತಿನ ನಮ್ಮ ಟೆಂಪಲ್ ರನ್ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿ ಮುಂದಿನ ಕಾರ್ಯಕ್ರಮದತ್ತ ನಿಮ್ಮೆಲ್ಲರನ್ನೂ ಕೊಂಡೊಯ್ತೀನಿ. ವಿಡಿಯೋನ ಕೊನೆವರೆಗೂ ತಪ್ಪದೆ ನೋಡಿ. ಪ್ರಿಯ ವೀಕ್ಷಕರೇ, ಇವಾಗ ಬಂದು ನೋಡಿ ಈ ದಿನದ ಮುಖ್ಯ ಕಾರ್ಯಕ್ಕೆ. ಇಷ್ಟೋ ತನಕ ನಿಮಗೆ ನಾನು ಲಕ್ಷ್ಮೀ ಪೂಜೆ ಅಂದರೆ ದೇವಿ ಪೂಜೆ ತೋರಿಸಿ ಆಯಿತು. ಇವಾಗ ಭೂಮಿ ಪೂಜೆ ತೋರಿಸ್ತಾ ಇದ್ದೀನಿ. ತದನಂತರವಾಗಿ ನಿಂತಿರ್ತಕ್ಕಂತಹ ಟಗರು, ಕುರಿ, ಶಿಪ್ ಮಹ ಅನ್ನ ಕತ್ತ ಚೊರ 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 ಕೂದು ತದನಂತರವಾಗಿ ಕ್ಲೀನ್ ಮಾಡಿ ಬಾಡ ಬೇಯಿಸೋಕ್ಕೆ ರೆಡಿ ಮಾಡ್ಕೋತಾರೆ. ಅದಕ್ಕೂ ಮುಂಚೆ ಪೂಜಾ ಕಾರ್ಯಗಳು ಯಾವ ರೀತಿ ನಡೀತವೆ ಅನ್ನೋದನ್ನ ನೋಡ್ತಾ ಹೋಗಿ ವೀಕ್ಷಕರೇ. ಅಯ್ಯೋ ಇರಿ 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 ಇರಿ, ವಿಡಿಯೋನ ಯಾಕೆ ಸ್ಕಿಪ್ ಮಾಡ್ತಾಯಿದ್ದೀರಾ? ಬರೀ ಶಿಪ್ ತೋರಿಸ್ತಾ ಇದ್ದೀನಿ, ಕುರಿ ತೋರಿಸ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋತಾ ಇದ್ದೀರಾ? ಒಂದು ನಿಮಿಷ ತಡೀರಿ, ಒಂದು ವಯಸ್ಸಾದ ಸಿಂಹನ ಕರೆಸ್ತೀನಿ. ಆ ಸಿಂಹ ಇನ್ನೇನೋ ಬರುತ್ತೆ, ವೆಯ್ಟ್ ಮಾಡ್ತಾ ನೋಡಿ.
ಹಾಯ್ ಮಾಡಿ. ಒಲ್ಲಿ ತೆಗಿತೀನಿ ತೆಗಿತೀನಿ. ಇಲ್ಲ ಬೆಳಗ್ಗೆ ಅದಲ್ಲ.
ನನ್ನ ಗೆಳೆಯನ್ನು ಸೇರಿದಂಗೆ ಅವನ ಜೊತೆಲಿ ಹುಟ್ಟಿದವರು ಮೂರು ಮರಿ ಸಿಂಹಗಳು. ಒಂದು ಆ ಕರಿ ಬಟ್ಟೆ ಹಾಕೊಂಡಿರೋ ಸಿಂಹ, ಎರಡನೇದು ಕುರಿ ಇಟ್ಕೊಂಡಿರೋ ಸಿಂಹ, ಮೂರನೇ ಮರಿ ಸಿಂಹ ಇಲ್ಲಿ ನಿಂತಿದೆ ನೋಡಿ. ಇದು ಮೂರನೇ ಮರಿ ಸಿಂಹ.
ಹಾಯ್ ಮಾಡಿ.
ನಿಮಗೆ ದೊಡ್ಡ ಸಿಂಹನ ತೋರಿಸ್ತೀನಿ, ವಯಸ್ಸಾದ ಸಿಂಹನ ತೋರಿಸ್ತೀನಿ. ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ ವೀಕ್ಷಕರೇ.
ಸಂಹಾರಕ್ಕೆ ರೆಡಿಯಾಗಿದೆ ಇವಾಗ.
ನಾನು ಹೇಳ್ದಂಥ ಸಿಂಹ ಇಲ್ಲೇ ಬಂತು ನೋಡಿ ವೀಕ್ಷಕರೇ. ಆ ಮರಿ ಸಿಂಹಗಳ ಹಿರಿ ಸಿಂಹ ಇದು, ವಯಸ್ಸಾದ ಸಿಂಹ. ಮುಖ ದರ್ಶನ ಆಯಿತು ಅಂತ ಹೇಳಿ ಅಂದ್ಕೋತೀನಿ.
ನೀನು ಹಿಡ್ಕಲ್ಲ.
ಇದೇ ಸಿಂಹನ ನಾನು ನಿಮಗೆ ತೋರಿಸ್ಬೇಕಾಗಿದ್ದದ್ದು. ನೀವು ನೋಡ್ಕೊಂಡು ಖುಷಿ ಪಟ್ರಿ ಅನ್ಕೋತೀನಿ ವೀಕ್ಷಕ. ನಿಮಗೆ ಮರಿ ಕುಯ್ಯೋದನ್ನ ತೋರ್ಸೋಕ್ಕಾಗಿಲ್ಲ, ಆದರೆ ಮರಿ ಹೊತ್ಕೊಂಡು ಹೋಗೋದನ್ನ ತೋರಿಸ್ತಾ ಇದ್ದೀನಿ ವೀಕ್ಷಕರೇ, ನೋಡ್ತಾ ಹೋಗಿ.
ಹ್ಮ್ ಟಾರ್ಚರ್ ತಡಕಾಯ್ತಾ ಆಗ್ಬಿಟ್ಟ.
ನಾನೇನು ಹಬ್ಬಕ್ಕೆ ಕರೆದವನೆ, ಹಬ್ಬದಲ್ಲಿ ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ಊರೊಳಗೆ ಸುತ್ಕೊಂಡಿರೋಣ ಅಂತ ಬಂದರೆ, ಹಾಗೆ ನೈಟ್ ಹೊತ್ತು ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದರೆ, ಇವ್ನು ನೋಡಿದ್ರೆ ಗೆಳೆಯರೆ ಎಮ್ಮೆ ಮೇಯ್ಸ ಕರ್ಕೊಂಡು ಹೋಯ್ತವನೇ ಗೆಳೆಯರೆ. ನೋಡಿ ಗೆಳೆಯರೇ, ನಾವು ಎಮ್ಮೆ ಸವಿ ಸವಿ ಆಗಿದೆ. ನಾನು ಇವನೇನೋ ಹಬ್ಬಕ್ಕೆ ಕರೆದ ಅಂತ ಬಂದೆ, ನಗ್ನಗ್ತಾ ಏನೋ ಹಬ್ಬದಲ್ಲಿ ಊರೊಳಗೆಲ್ಲ ಓಡಾಡ್ಕೊಂಡಿರೋಣ ಅಂತ ಬಂದರೆ, ಇವನು ಈ ಎರಡು ಎಮ್ಮೆ ಮೇಯ್ಸ ಕರ್ಕೊಯ್ತಾವೆ ಸ್ನೇಹಿತರೆ, ಈ ಎರಡು ಎಮ್ಮೆ ಮೇಯ್ಸ ಕರ್ಕೊಯ್ತಾ ಇದೆ ನಿಜಕ್ಕೆ ಎಮ್ಮೆ ಸ್ನೇಹಿತರೆ. ಇವಾಗ ಈಗ ಬೆಂಗಳೂರಲ್ಲಿ ನೀವು ನೋಡಿರ್ಬೋದು, ಈ ನಾಯಿಗಳೆಲ್ಲನೂ ಒಳ್ಳೆ ಅವ್ರ ಮಕ್ಕಳು ನೋಡ್ತಾರೆ ನೋಡ್ಕೋತಾರೆ. ಅಯ್ಯೋ, ಇದು ತಮಾಷೆ ಇರುತ್ತದೆ. ಅವರು ನಾಯಿಗೆ ಹಾಕೋ ಫುಡ್ಡುಗೆ ಅದ್ರೆ ಲೈಕ್ ಏನಂತಂದ್ರೆ ಖರ್ಚು ಮಾಡ್ತಾರಲ್ಲ, ಅದು ಒಂದು ತಿಂಗಳು ಸಂಬಳ, ಅದು ತಿಂಗಳು ಸಂಬಳ ಆಗಿರ್ತದೆ ಸ್ನೇಹಿತರೆ. ಆದರೆ ಎಮ್ಮೆ ಸಾಯ್ಕೊಂಡ್ರೆ ಡೈಲಿ ಹಾಲು ಕೊಡ್ತದೆ, ಹಾಲ ಡೈರಿಗೆ ಹಾಕ್ಬೋದು, ಇಲ್ಲ ಅಂತಂದ್ರೆ ಬೆಣ್ಣೆ ಮಾಡ್ಕೋಬೋದು, ಮಜ್ಜಿಗೆ ಮಾಡ್ಕೊಬೋದು, ಮೊಸರು ಮಾಡ್ಕೊಬೋದು. ಇಷ್ಟೊಂದೆಲ್ಲ ಉಪಯೋಗ ಇದೆ. ನಾಯಿಂದೇನು, ನಾಯಿಯಿಂದ ಏನು ಮಾಡೋಕ್ಕಾಗಲ್ಲ, ಹಾಲು ಕರೆಯಕ್ಕಾಯ್ತದ, ಕರೆಯಕ್ಕಾಗಲ್ಲ, ಅದಕ್ಕೆ ಡೈರಿ ಹಾಕಾಯ್ತದ, ಡೈರಿ ಯಾರು ತಗೊಳ್ಳಲ್ಲ. ಸೊ ಕರೆಕ್ಟಾಗಿ ಹೇಳಿದೆ ಇದು. ಆದ್ರದು ತುಂಬ ಮನಸ್ಸಿಗೆ ಬೇಜಾರಾಗ್ತದೆ. ಇದ್ರ ಹೆಸರು ಜಾನಕಿ, ಅದ್ರ ಹೆಸರು ಶೋಭಾ. ಅದು ಶೋಭಾ, ಇದು ಜಾನಕಿ. ಬಾ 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 ಬಾ. ನೋಡಿ ಸ್ನೇಹಿತರೆ, ಬೆಂಗಳೂರಲ್ಲಿ ಅದೇ ನಾಯಿ ಸಾಕಿರೋ ಶ್ವಾನಕ್ಕೆ ಒಂದೊಳ್ಳೆ ಅದು ಪಮ್ಮಿ, ಗಿಮ್ಮಿ, ಚುಮ್ಮಿ, ಏ ರೋಬೋಟ್ ಅಂತ ಎಲ್ಲ ಕಟ್ಕೊಂಡಿರ್ತಾರೆ. ಅದೇ ನೋಡಿ ಊರುಗಳಲ್ಲಿ ಜಾನಕಿ, ಶೋಭಾ, ಎಂತೆಂಥ ಹೆಸರುಗಳು ನೋಡಿ. ಅಲ್ಲಿ ಇವ್ರ ಫ್ರೆಂಡ್ಗಳು ಅಲ್ಲೂ ಮೇಯ್ತಾ ಇದ್ದಾರೆ, ನಿಮ್ಗೆ ಕಾಣಿಸ್ತು ಅಂತ ಅನ್ಕೋತೀನಿ. ಇವ್ರ ಫ್ರೆಂಡ್ಸ್ಗಳೇ ಅವರು. ನೋಡಿ, ನೀರು ಆಲೇ 2 ಅವರ್ ಆಯಿತು, 3 ಅವರಿಂದ ನೀರು ಕುಡಿತಾನೆ ಐತೆ. 2 + 3 5 ಅವರ್ ಆಯಿತು. ನೋಡ್ತಾ ಐತೆ, ಬೈತೈತೆ, ಬೋಳಿ ಬಾಗಿದೆ, ಫೋನ್ ಹಿಡ್ಕೊಂಡಿದ್ದೀಯಾ, ನಾನು ಬೇಯಕ್ಕೆ ಹೋಗ್ಬೇಕು, ಮನೆ ಮರಿದಿಲ್ವೇ ಬೈತೈತೆ. ಅದಷ್ಟೇ ತಿಂದು ಬೈತಾನೆ ಐತೆ ಸ್ನೇಹಿತರೆ. ನೀವೆಲ್ಲ ಬೇಜಾರು ಮಾಡ್ಕೊಂಬಿಡಿ ಸ್ನೇಹಿತರೆ, ಅದು ನನಗೆ ಬೈತಾ ಇರೋದು. ನೀವು ಒಂದು ವೀಡಿಯೋ ನೋಡಿ ಅಷ್ಟೇ, ಕೊನೆವರೆಗೂ ನೋಡಿ, ನಿಮಗೆ ನಿಜ ಅಲ್ಲಿ ಮತ್ತೆ ನನ್ನ ಮಗಂಗೆ ಎಲ್ಲಿಂದ ಹಿಡ್ಕೊಂಬಂದ್ಬಿಟ್ರು ಇವನ್ನ, ನನ್ನ ಕಟ್ಟಾಕ್ತಂಗೆ ಇವನು ಆಗ ಕಟ್ಟಾಕ್ಬೇಕಲ್ಲ ಅಂತ ನೋಡ್ತಾ ಇದ್ದದು. ಅದು ಮನಿಕೋಬೇಕು ಸ್ನೇಹಿತರೆ, ಈ ನೀರೊಳಗೆ ಮನಿಕೋಬೇಕು. ಆದರೆ ಇವನು ಬಿಡ್ತಾ ಇಲ್ಲ, <laughs> ಬಿಟ್ರೆ ಅವು ಬದುಕತ್ತವೆ.
ನೋಡಿ ವೀಕ್ಷಕರೇ, ನೋಡಿ ಕನ್ನಡಿಗರೇ, ಇವ್ರದ್ದು ತೆಂಗಿನ ಮರ ಇಷ್ಟೊಂದವೆ, ಇಷ್ಟೊಂದವೆ. ಇದು ಇವ್ರದ್ದಲ್ಲ, ಮಗ್ಲುದು ಅವ್ರದ್ದಲ್ಲ, ಆ ಕಡೆ ಮಗ್ಲುದು ಅವ್ರದ್ದು. ಅಲ್ಲೊಂದಷ್ಟು ತೆಂಗಿನ ಮರವೇ, ಇಲ್ಲೊಂದಷ್ಟು ತೆಂಗಿನ ಮರವೇ. ಅದಕ್ಕೆ ನಾವಿವಾಗ ಎಳ್ನೀರು ಕುಡಿಯೋಕೆ ಬಂದಿದ್ದೀವಿ. ನೋಡೋಣ ಎಳ್ನೀರು ಎಷ್ಟು ಸವಿ ಸವಿಯಾಗಿರುತ್ತೆ. ಕೆಂದೆಳ್ನೀರು ಕುಡಿಯೋಣ ಅಥವಾ ಹಸ್ರೆಳ್ನೀರು ಕುಡಿಯೋಣ ನೋಡೋಣ. ಎಲ್ಲ ನಿಮಗೆ ಕುಡಿದು ಬಿಟ್ಟು ತೋರಿಸ್ತೀವಿ. ಜವಳಿ ಅಂದರೆ ಗೊತ್ತಿರುತ್ತೆ ಎಲ್ಲರಿಗೂ. ಜವಳಿ ಅಂದರೆ ಉದ್ದುದು ದೊಣ್ಣೆ, ಕೋಲು, ಮರ ಏನಾದರೂ ಅಂದ್ಕೊಬೋದು. ನೋಡಿ, ಕಟ್ಟೋದು ಒಂದು ಕಲೆ. ಈ ಕಲೆಗಾರನಿಗೆ ಕಲೆ ಚಿಕ್ಕ ವಯಸ್ಸಿನಲ್ಲೇ ಬಂದ್ಬಿಟ್ಟಿದೆ.
ನೋಡ್ತಾ ಇರಿ, ನೋಡ್ತಾ ಇರಿ.
ಅಬ್ಬಬ್ಬ ಅಬ್ಬಬ್ಬ, ಗಂಟೆ ಹೆಂಗೆ ನೋಡಿ, ನಿಮ್ಗೆ ಗೊತ್ತಾಗಲ್ಲ ಗಂಟೆ ಹಾಕೋದು, ಗಂಟೆ ಆಗ್ತದೆ ನೋಡಿ. ಇಷ್ಟೆಲ್ಲ ತೆಂಗಿನ ಮರ ಇವ್ರದೇ, ಇದು ಇವ್ರದಲ್ಲ, ಮಗ್ಳದು ಇವ್ರದಲ್ಲ, ಆ ಕಡೆ ಮಗ್ಳದು ಅವ್ರದ್ದು. ನೋಡಿ ಹೆಂಗೆ ಹೋಗ್ತಾವ ನನ್ನ. ಅಯ್ಯೋ ಸ್ನೇಹಿತರೆ, ಇವಾಗ ಒಂದು ಆಗ್ಬಿಡ್ತಿತ್ತು ನೋಡಿ, ಕಷ್ಟ ಆಗ್ಬಿಡ್ತಿತ್ತು. ಇವಕ್ಕಿಲ್ಲ ಇವಕ್ಕಿಲ್ಲ ನೋಡೋಣ. ಲೇ ಅದ್ ಬಗ್ಗೆನಾ ನಡಿ, ಅವಕ್ಕಿಲ್ಲ ಅವಕ್ಕಿಲ್ಲ. ಇದು ನಿಮ್ಗೆ ಗೊತ್ತಿದಲ್ಲ, ಒಳಗಡೆ ಕಾಯಿ ತಿನ್ನಕ್ಕೆ ಇದು ಇದು ಅದು ಅವನು ತಿನ್ನಕ್ಕೆ. ಅವನಾಲೆ ಕೊಡ್ಬಿಟ್ಟ, ನನಗೆ ಕಿಚ್ಕೊಡ್ತಾವನೆ. ಎಲ್ಲಿ ಕಚ್ಚಿದ ಒಂದು ಕೊಲೆ ಈ. ವಾವ್, ಸೂಪರ್ ಕಣೋ, ಅಂಗಡಿ ಇಡ್ಬೋದಲ್ಲ ನೀವು, ಸೂಪರ್.
ಗಂಟ್ಲು ಗಂಟೆ ಎಳ್ನೀರು ಕುಡ್ಕೊಂಡು ಹಂಗೆ ಬೈಕ್ ತಗೊಂಡು ಊರೊಳಗೆ ಹೋದೋ. ಅಕ್ಕಪಕ್ಕದಲ್ಲಿ ಜಾತ್ರೆ ಕಟ್ಟಂಗೆ ಒಂದು ನಾಲ್ಕು ಅಂಗಡಿ ಕಟ್ಟಿದ್ರು. ಅದಾದಮೇಲೆ ನಮ್ಮ ಗಾನ ಸುದೇನ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಬ್ರೋ, ಬಡ್ಡ ಬಡ್ಡದ ಚಿಟ್ಟೆ ನಂಗೆ ಸಾಲ ಹಾಕಿದ್ ಎರಡು
ಇವಾಗ ಒಂದು ಘನ ಘೋರ ಕಾಮಿಡಿ ವಿಚಾರವ ಹೇಳ್ತಾನೆ, ಕೇಳಿಸ್ಕೊಳ್ಳಿ ವೀಕ್ಷಕರೇ.
ಮೌಂಟ್ ಎವರೆಸ್ಟ್ ಕಾಣ್ತಿದ್ಯಲ್ಲ.
ನಿಜ ಇಲ್ಲಿರೋ ಸೌಭಾಗ್ಯ ಎಲ್ಲೂ ಇಲ್ಲ.
ಊರು ಕೆರೆ ತಿರ್ಕೊಬಂದು ಮತ್ತೆ ಮನೆಗೆ ಬಂದು ಇವರು ಅವರ ತಾಯಿಯವರಿಗೆ ಸಹಾಯ ಮಾಡ್ಕೊಡೋಕ್ಕೆ ಕೂತ್ಕೊಂಡ್ರು.
ನಮ್ಮೂರಲ್ಲಿ ಹಿಂಗೆ ಕೆಲಸ ಮಾಡೋಣ ಸಂಗಬುಲ ಅಂತಾರೆ. ಇದಕ್ಕೆ ಏನಾಗ್ತಿದೆ ಎಲ್ಲರೂ? ಇದಕ್ಕೆ ಏನಾಗ್ತಿದೆ?
ನಿಮ್ಮ ಮುಂದೆ ಕಾಣಿಸ್ಕೊತಾ ಇರ್ತಕ್ಕಂಥ ಈ ಪುಟಾಣಿ ಬಂದು ನನ್ನ ಗೆಳೆಯನ ಚಿಕ್ಕಪ್ಪನ ಮಗ. ಅವನ ಮಾತುಗಳನ್ನು ಹಾಗೆ ಕೇಳಿಸ್ಕೊತಾ ಹೋಗಿ.
ಇವನೇ ದೊಡ್ಡ ರೌಡಿ.
ಅಣ್ಣ, ಎರಡು ಕಾಲರ್ ತೆಗಿಬೇಕಣ್ಣ ನೀನು. ಗುಂಡಿ ಇಲ್ಲಿ ಗಂಟೆ ಕಣ ರೌಡಿ. ನೀ ಇಲ್ಲಿ ಗಂಟೆ ಮೂರ್ ತೆಗ್ದುಬಿಡಕಿದ. ಬಿಚಾಕದ ಕಿತ್ತಾಕ್ ಬಿಡ್ಬೇಕು, ಆಯ್ಕಳಂಗಿಲ್ಲ.
ಮನೆ ಒಳಗೆ ಹೋದ್ರೆ ತೋತಳ ರಮ್ಮ ಗುದ್ಬಿಟ್ಟೆ ಅಲ್ಲಿ ಪರ್ಕೆ ಮನೆ ಒಳಗೆ ಹೋದ್ರೆ ಅದೇ ಬಿಚ್ಚುಟವನು.
ಅವ್ರ ಅಮ್ಮಂಗೂ ತೋರಿಸ್ತೀನಿ ವಿಡಿಯೋನ, ಇವನು ಎಷ್ಟು ಇದು ಮಾಡ್ತಾ ಇದ್ದಾನೆ ಅಂತೇಳಿ.
ನಾವು ಹೊರ್ಗಡೆ ಸುತ್ತಾಡ್ಕೊಂಡು ಪತ್ತಾಡ್ಕೊಂಡು ಅಳತೆ ಹೊಡ್ಕೊಂಡು ಬರೋ ಅಷ್ಟರೊಳಗೆ ಮನೇಲಿ ಪೂಜೆಗೆ ರೆಡಿ ಮಾಡಿದ್ರು. ಪೂಜೆಗೆ ರೆಡಿ ಮಾಡಿದ್ದ ಮನೆಯವರ ಮಂದಿ ಎಲ್ಲ ಎಡೆಗೆ ಪೂಜೆಯ ಸಲ್ಲಿಸ್ಬಿಟ್ಟು ತದನಂತರವಾಗಿ ಊಟಕ್ಕೆ ರೆಡಿ ಮಾಡಿದ್ರು. ಪೂಜೆ ಪುನಸ್ಕಾರ ಎಲ್ಲ ಮುಗಿಸಿ ಭರ್ಜರಿ ಊಟ ಮಾಡಿಕೊಂಡು ಹಾಗೆಯೇ ಊರೊಳಗಡೆ ಮತ್ತೆ ಬಂದ್ವಿ. ಈಗ ನೋಡ್ತಾ ಇದ್ದೀರಲ್ಲ, ಈ ವ್ಯಕ್ತಿ ಬರ್ಡೇ ಆಗಿ ಅಲ್ಲಿ 3ರಿಂದ 4 ದಿವಸ ಕಳೆದೋಗಿದ್ರು ಕೂಡ ನಮ್ಮ ಪ್ರೀತಿ ಅಭಿಮಾನ ಹಾಗೇ ಇತ್ತು.
ಇಟ್ಕೊಳ್ರ, ನಾನು ತಿನ್ನಿಸ್ತೀನಿ. ಏ ಬಿಡ್ರ, ಅವನು ಹೊಡಿತಾನ ಇನ್ನ ಕೇಕ್.
ಮತ್ತೆ ನಾವು ಆ ದಿನವನ್ನು ಮರುಸೃಷ್ಟಿ ಮಾಡಿ ಅವ್ರಿಗೆ ಕೇಕ್ ತಿನ್ನಿಸಿ ಮತ್ತೆ ಸೆಲೆಬ್ರೇಷನ್ ಮಾಡಿದ್ವಿ.
ಇನ್ನೊಂದು ಕೇಕ್ ಮಾಡಿಕೊಡ್ರಲ್ಲ, ಖಾಲಿ ಆಗೋಯ್ತು.
ಅದರ ಒಂದು ಕ್ಲಿಪ್ನ ಇಲ್ಲಿ ಹಾಕಿದ್ದೀನಿ, ಸಂಪೂರ್ಣವಾಗಿ ವಿಡಿಯೋ ನೋಡಿ. ಒಂದು ಫೋಟೋಶೂಟ್ ಕೂಡ ಇದೆ, ಅದು ಯಾವ ರೀತಿ ನಡೆಯುತ್ತೆ ಅಂತ ನೀವೇ ನೋಡ್ತಾ ಹೋಗಿ.
ಇನ್ನೊಂದು ಕೇಕ್.
ಪೂಜೆ ಪುನಸ್ಕಾರ ಭರ್ಜರಿ ಊಟ ಉಪಚಾರನೆಲ್ಲ ಮುಗಿಸಿ ಮತ್ತೆ ಊರ ಮಧ್ಯೆ ಬಂದ್ವಿ ನಾವು. ಇವಾಗ ಏನು ನೀವು ಈ ವ್ಯಕ್ತಿ ನೋಡ್ತಾ ಇದ್ದೀರಾ, ಈ ವ್ಯಕ್ತಿಯ ಬರ್ಡೇ ಆಗಿ 3ರಿಂದ 4 ದಿನ ಕಳೆದರೂ ಕೂಡ ನಮ್ಮ ಪ್ರೀತಿ ಸ್ನೇಹ ಇನ್ನೂ ಉಳಿದಿರೋದ್ರಿಂದ 10 ರೂಪಾಯಿ ಹನಿ ಕೇಕ್ ತಂದು ಕೇಕ್ ಕಟ್ ಮಾಡಿಸಿ ಮತ್ತೆ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ ಸ್ನೇಹಿತರೆ.
10 ರೂಪಾಯಿ 2.5 2.5 2.5 4 2.5 ಮಾಡೋದೆ. ಆ 2.5 ಓ ಕೆಳಗಡೆ ಬಿದ್ದಿನ ತಿನ್ಸ್ತಾನೆ. ದೇವರು. ಏ ಅಂಕಲ್ನ ಹೊಡಿತೀನಿ ಸಬ್ಬಿ, ಅಂಕಲ್ ಇದ್ದಂಗವನೇ. ಓ JCP ಬರೀ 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 ಬರೀ. ರಾಜಿ ಲಕ್ಷ್ಮಿ ಹಂಗೇರಿ ಹಂಗೇರಿ ಹಂಗೇರಿ.
ಒಂಚೂರು ಎದ್ದ ಕಲ್ ಮಾಡಿದ ಅಂಡಲ್ಲಿ ಇಷ್ಟೇ ಇಟ್ಟಿದ್ದಾನೆ.
ಏಯ್ ಬೆಳ್ಕಡಿಲ್ಲ, ಬೆಳವಣಿಗೆ ಕುಂಠಿತ ಆಗಿದೆ. ಏಯ್ ಅಯ್ಯೋ ನೋಡಿ, ಬೆಳವಣಿಗೆ ಕುಂಠಿತ ಆಗಿತ್ತು, ಅದಕ್ಕೋಸ್ಕರ ಅಷ್ಟೇ. ನೋಡಿ ಇವಾಗ ಬೆಳವಣಿಗೆ ಆಯ್ತು ನೋಡಿ. ನೋಡಿ ಸ್ನೇಹಿತರು ಅಂದ್ರೆ ಇದೆ ಸ್ನೇಹಿತರೆ, ಬೆಳೆಸ್ತಾರೆ ಅವರು, ಯಾವತ್ತೇ ಆಗ್ಲಿ ಬೆಳೆಸ್ತಾರೆ, ಹಾಳು ಮಾಡಲ್ಲ ಅವರು. ಸ್ನೇಹಿತರು ಅಂದ್ರೆ ಬೆಳವಣಿಗೆ ಅಂತ ಹೇಳಿ. ನೋಡಿ ನೀವು ಇಂಥ ಒಳ್ಳೆ ಒಳ್ಳೊಳ್ಳೆ ಸ್ನೇಹಿತರನ್ನ ಇಟ್ಕೊಳ್ಳಿ, ನೀವು ಬೆಳಿತೀರಾ, ನಮ್ಮ ಜೊತೆಲಿರೋರು ಬೆಳಿತಾರೆ. ನೋಡಿ. ಹಾ ಅವರು
ಬಿಡಿ ಸರ್, ಅದಕ್ಕೆ ಹೇಳ್ತೀನಿ ಖರ್ಚು ಕಮ್ಮಿ.
ಅಲ್ಲ, ನೀವೇನೇ ಮಾಡೋದಿದ್ರು ಲಾಗೋ ಹೋಗುತ್ತೆ, ನೋಡ್ಕೊಂಡು ಸ್ವಲ್ಪ ಮಾತಾಡಿ.
ನಾನು ಹಬ್ಬ ಮಾಡಕ್ ಬಂದೆ, ಇಲ್ಲಿ ಹುಟ್ಟುಹಬ್ಬ ಮಾಡ್ತಾ ಇದೀನಿ. ಅಣ್ಣ ಹೇಳ್ತಾ ಇದ್ದಾರೆ ನೋಡಿ.
ಈ ವಿಡಿಯೋ ನಿಮಗೆ ತುಂಬ ಮಜಾ ಕೊಟ್ಟಿದೆ, ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ.
ಎಲ್ಲ ಕಪಟೆ ಕೈಗೆ ಕಾಣ್ತವೆ. ಹೆಂಗೆ ಹೆಂಗೆ ಇರಮ್ಮ. ಹಾ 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 ಹಾ. ಸೂರ್ಯ ಡೈಲಾಗ್ ಕೊಡಿ.
ಅದಕ್ಕೂ ಮುಂಚೆ ಒಂದು ಕೊನೆಯ ಕ್ಲಿಪ್ ಇದೆ, ನೋಡ್ತಾ ಶುಭ.
ಎಲ್ರ.